ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಸ್, ಇವತ್ತು ಎರಡು ವಿಚಾರಗಳನ್ನು ಇಟ್ಕೊಂಡು ಬಂದಿದ್ದೀನಿ. ಒಂದು, ಕುಂಭಮೇಳದಲ್ಲಿ ಇವತ್ತು ರಾಜಕಾರಣಿಗಳು ಭಾಗವಹಿಸಿದ್ದು, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಪಾಪಗಳನ್ನೆಲ್ಲ ತೊಳೆಯುವ ಯತ್ನ ಮಾಡಿದ್ದು. ಇನ್ನೊಂದು ಮೈಸೂರಿನ ಮುಡಾ ಹಗರಣ. ಈ ಎರಡು ರೀತಿಯ ಬೆಳವಣಿಗೆ ಆಗಿದೆ ಪ್ರಕರಣದಲ್ಲಿ. ಒಂದು, ಸಿ ಬಿ ಐ ತನಿಖೆ ಕೋರಿ ಕೃಷ್ಣ ಅವರು ಸಲ್ಲಿಸಿದ್ದ ಅರ್ಜಿ ಏನಿದೆ ಅದಕ್ಕೆ ಸಂಬಂಧಪಟ್ಟಂತಹ ತೀರ್ಪನ್ನು ಹೈಕೋರ್ಟ್ ಕಾಯ್ದಿರಿಸಿದೆ. ಇನ್ನೊಂದೆಡೆ ಇ ಡಿ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿಯವರು ಹಾಗೂ ಸಚಿವ ಭೈರತಿ ಸುರೇಶ್ ಅವರಿಗೆ ನೋಟಿಸ್ ಕೊಟ್ಟಿದೆ. ಅವರಿಬ್ಬರು ಕೂಡ ಈಗ ಹೈಕೋರ್ಟ್ ಮೆಟ್ಲೇರಿದ್ದಾರೆ. ಸೊ ಈ ಎರಡು ವಿಚಾರಗಳಿಗೆ ಮೊದಲು ತ್ರಿವೇಣಿ ಸಂಗ್ರಮ, ಓ ಕುಂಭಮೇಳ ಏನಿದೆ ಇವತ್ತು ಈ ದೇಶದಲ್ಲಿ ಯಾವುದ್ರ ಬಗ್ಗೆ ಮಾತುಕತೆ ನಡೀತಿದೆ ಅಂದರೆ ಕುಂಭಮೇಳದ ಬಗ್ಗೆ. ವಾಹಿನಿಗಳಲ್ಲೂ ಈ ವಿಚಾರ ಬಿಟ್ಟು ಬೇರೆ ವಿಚಾರನೇ ಇಲ್ಲ. ಧರ್ಮಕ್ಕೆ ಸಂಬಂಧಪಟ್ಟಿದ್ದು, ನಮಗೆಲ್ಲ ಧರ್ಮ ಬೇಕು. ನಾವು ಹಸು ನೀಗಿದ ಮೇಲೆ ಮೇಲಿನ ಲೋಕದಲ್ಲಿ ನಾವು ಸ್ಥಾನ ಭದ್ರಪಡಿಸ್ಬೇಕಾಗತ್ತಲ್ವ? ಅದಕ್ಕೆ ಪೂರಕವಾಗಿ ನಾವಿಲ್ಲಿ ಮಾಡಿರುವ ಪಾಪಗಳನ್ನೆಲ್ಲ ತೊಳಿಬೇಕು. ಕುಂಭಮೇಳ ಏನಿದೆ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವುದೇ ಪಾಪಗಳನ್ನು ತೊಳೆಯುವುದು ಪುಣ್ಯಾರ್ಜನೆಗಾಗಿ. ನೀವು ಬದುಕಿನಲ್ಲಿ ನಿಜವಾಗಿ ಪುಣ್ಯ ಮಾಡಿದರೆ ತ್ರಿವೇಣಿ ಸಂಗಮಕ್ಕೆ ಹೋಗಬೇಕಾದ ಅಗತ್ಯ ಇರಲ್ಲ. ದೇವರನ್ನು ನಮ್ಮ ಹೃದಯದಲ್ಲಿ ಸ್ಥಾಪಿಸಿಕೊಂಡು ಪ್ರಾಮಾಣಿಕವಾಗಿ ದೇವರಿಗೆ ನಮ್ಮನ್ನು ಸಮರ್ಪಿಸಿಕೊಂಡು ಬದುಕಬಹುದು. ಆತ ಅಲ್ಲ ಇರಲಿ, ಕೃಷ್ಣ ಇರಲಿ, ರಾಮ ಇರಲಿ, ಏಸು ಇರಲಿ, ಬುದ್ಧ ಇರಲಿ, ಯಾರೇ ಇರಲಿ, ಅವರನ್ನು ನಾವು ಅವರಿಗೆ ಸಮರ್ಪಿಸಿಕೊಳ್ಳುವುದೇನಿದೆ ಅದೇ ಬಹುದೊಡ್ಡ ಪೂಜೆ. ಅದನ್ನು ಮೀರಿದ ಪೂಜೆ ಯಾವುದೂ ಇಲ್ಲ. ಅದರ ಜೊತೆಗೆ ದೇವರು ಸರ್ವಾಂತರ್ಯಾಮಿ, ಆತ ಎಲ್ಲೆಡೆ ಇದ್ದಾನೆ. ಆತ ನಮ್ಮ ಭಾರತೀಯ ನಂಬಿಕೆ ಪ್ರಕಾರ ಪ್ರತಿ ಒಂದು ವಸ್ತುವಿನಲ್ಲೂ ದೇವರಿದ್ದಾನೆ, ಮನುಷ್ಯರು ಸೇರದಂತೆ. ಸೊ ಆದರೆ ಇಂತಹ ಆಚರಣೆಗಳೇನಿವೆ, ಸಂಭ್ರಮ ಇರುತ್ತೆ, ಇನ್ನೊಂದಿರುತ್ತೆ. ಅದ್ರ ಜೊತೆಗೆ ಯಾರು ತಾನು ತಪ್ಪು ಮಾಡಿದ್ದೀನಿ ಅಂತ ಭಯ ಇರುತ್ತೋ ಆತ ಓಡೋಗ್ತಾನೆ ಫಸ್ಟು.
ಅವರ ತಪ್ಪು ಅವನಿಗೆ ಗೊತ್ತಿರುತ್ತೆ. ಹೋಗಿ ಈ ನದಿಯಲ್ಲಿ ಸ್ನಾನ ಮಾಡಿದರೆ ನನ್ನ ಪಾಪ ಹೋಗ್ಬಿಟ್ಟು ಪುಣ್ಯ ಬಂದ್ಬಿಡುತ್ತೆ, ಆ ಕಾರಣಕ್ಕಾಗಿ ಹೋಗ್ತಾರೆ. ಸೊ ಈ ಒಂದು ಕುಂಭಮೇಳದಲ್ಲಿ ಯು ಸಿ that ಕೋಟ್ಯಾಂತರ ಜನ ಭಾಗವಹಿಸಿದ್ದಾರೆ, ಅನುಮಾನ ಬೇಕಾಗಿಲ್ಲ. ಶ್ರದ್ಧೆಯಿಂದ ನಂಬಿಕೆಯಿಂದ ಪಾಲ್ಗೊಂಡಿದ್ದಾರೆ. ಆದರೆ ಅಲ್ಲಿನ ನೀರಿನ ಗುಣಮಟ್ಟ ಹೇಗಿದೆ ಗೊತ್ತಿಲ್ಲ ನನಗೆ. ನಾನು ನೋಡಿದಾಗ ಅಷ್ಟೆಲ್ಲ ಜನ ಮುಳುಗಿ ಎದ್ದು ಮುಳುಗಿ ಎದ್ದು ನೀರಿನ ಬಣ್ಣ ಬದಲಾದ ಹಾಗೆ ಕಾಣ್ತಾ ಇತ್ತು ನನಗೆ. ಅದರ ಜೊತೆಗೆ ಅಲ್ಲಿ ಸ್ವಚ್ಛತಾ ಕಾರ್ಯವನ್ನು ಕೈಗೊಳ್ಳುತ್ತಿರುವಂಥವರು ಅವರು ಆಡಿರುವ ಮಾತುಗಳನ್ನು ನಾನೆಲ್ಲ ನೋಡಿದೆ ವರದಿಯಲ್ಲಿ. ಅದಕ್ಕೆ ಹೆಚ್ಚಿನ ಮಹತ್ವ ಸಿಕ್ಕಿಲ್ಲ. ಸೊ ಆದರೆ ಇವರೆಲ್ಲ ಬಂದು ಏನು ಹೊಲಸು ಕ್ರಿಯೇಟ್ ಆಗುತ್ತೆ ಅದನ್ನು ತೆಗಿಬೇಕಾದ್ದು ನಮ್ಮ ಕೆಲಸ. ಅವರು ನೋವಿನಲ್ಲಿ ಆ ಮಾತನ್ನು ಹೇಳಿದಂತೆ ನನಗೆ ಕಾಣ್ತಾ ಇತ್ತು. ಏನಿವೆ, ಇವತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ತಮ್ಮ ಕುಟುಂಬ ಸಮೇತರಾಗಿ ಪ್ರಯಾಗ್ರಾಜ್ಗೆ ಬಂದಿದ್ದರು. ಅವರ ಜೊತೆ ಅವರ ಮಗ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಸಿ ಅಧ್ಯಕ್ಷ ಜೈ ಶಾ ಇದ್ದರು. ಜೈ ಶಾ ಅವರ ಮಕ್ಕಳಿದ್ದರು. ಸೊ ಇಬ್ಬರು ಹೆಣ್ಣು ಮಕ್ಕಳು, ಇನ್ನೊಂದು ಏನು ನೋಡಿಲ್ಲ ನಾನು. ಸೊ ಅವರಿಗೆಲ್ಲ ಸಿ ಪವಿತ್ರ ಸ್ನಾನ ಮಾ ನೀರನ್ನು ಹಾಕಿ ಇದನ್ನು ಮಾಡಿದ್ರು. ಸನ್ಮಾನ್ಯ ಅಮಿತ್ ಶಾ ಅವರು ಸಿ ತಮ್ಮ ಮೇಲ್ ಉಡುಪನ್ನು ತೆಗೆದು ಒಂದು ನಮ್ಮಲ್ಲಿ ಮಡಿ ಅಂತೀವಿ ಅದು, ಆ ರೀತಿ ಇದು ನಾರಿನ ಇದು ಅದನ್ನು ಹೊದ್ದುಕೊಂಡಿದ್ದರು. ಅಲ್ಲಿ ಹಲವು ರೀತಿಯ ಆಚರಣೆಗಳು ನಡೆದವು. ಸೊ ಆ ಸಂದರ್ಭದಲ್ಲಿ ಅವರ ಪಕ್ಕದಲ್ಲಿ ಸನ್ಮಾನ್ಯ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿದ್ದರು. ಸೊ ಜೈ ಶಾ ಮುಂದೆ ಬಂದ ಮೇಲೆ ಅಮಿತ್ ಶಾ ಮತ್ತು ಯೋಗಿ ಆದಿತ್ಯನಾಥ್ ನಡುವೆ ಜೈ ಶಾ ಬಂದು ಕೂತರು. ಅಲ್ಲೊಂದು ಅಂತರ ಕ್ರಿಯೇಟ್ ಆಯಿತು. ಸೊ ಅಂತರ ಮೊದಲಿಂದ ಇತ್ತು. ಇಡೀ ರಾಜಕಾರಣವನ್ನು ಗಮನಿಸ್ತಾ ಬಂದರೆ there is always fight between Yogi Adityanath and Amit Shah. ಹಾಗಿದ್ದರೆ ಈ ಪುಣ್ಯಭೂಮಿ ಹೋದ ಮೇಲೆ ಪ್ರಯಾಗ್ರಾಜ್ದಲ್ಲಿ ಅವರಿಬ್ಬರ ನಡುವೆ ಇದ್ದ ಒಡಕು ಏನಿತದು ಹೋಯ್ತಾ, ಬಿಕ್ಕಟ್ಟು ಬಗೆಹರಿತಾ, ದೇವರು ಇಬ್ಬರನ್ನು ಒಂದು ಮಾಡದ್ನ ಗೊತ್ತಿಲ್ಲ ನನಗೆ. ಸೊ ಎನಿವೇ, ಅವರ ಬೇರೆ ಬೇರೆ ಆಚರಣೆಗಳು ನಡೀತಾ ಇದ್ವು ಅಲ್ಲಿ. ಬಹಳ ಹೊತ್ತು ನಡೀತು ಈ ಆಚರಣೆ. ಆದರೆ ಉತ್ತರ ಪ್ರದೇಶದ ರಾಜಕಾರಣದಲ್ಲಿ ಯು ಸಿ ಒಂದು ಆದಿತ್ಯನಾಥ್ ಅವರ ಇಡೀ ಅವರ ಒಂದು ಇಮೇಜು, ಅದರ ನಡುವೆ ಅಮಿತ್ ಶಾ ಅವರು ಬಂದು ನುಸುಳಿದ್ದು, ಅದು ಇವತ್ತು ಕೂಡ there is a lot of differences. ಅದಕ್ಕೆ ಕಾರಣ ಬಹಳ ಸ್ಪಷ್ಟ, ಮೋದಿಯವರ ನಂತರ ಯಾರು, ಮೋದಿಯವರ ನಂತರ ನಾನು ಅಂತ ಅಮಿತ್ ಶಾ, ಅಲ್ಲ ನಾನು ಅಂತ ಯೋಗಿ ಆದಿತ್ಯನಾಥ್. ಆ ಫೈಟ್ ಇದೆ, ಅದು ಯಾವ ಬಗೆಹರಿತೋ ಗೊತ್ತಿಲ್ಲ. ಏನಾದ್ರು ಇವತ್ತು ಜೊತೆಯಾಗಿ ಕೂತಿದ್ರು ಚೆನ್ನಾಗಿ. ಸೊ ಅದಾದ ಮೇಲೆ ಬೇರೆ ಬೇರೆಯವರು, ಬೇರೆ ಬೇರೆ ರಾಜಕಾರಣಿಗಳು ಬಂದು ನೀರಿನಲ್ಲಿ ಮುಳುಗಿ ತಮ್ಮ ಪಾಪವನ್ನು ತೊಳೆದುಕೊಳ್ಳುವ ಯತ್ನ ಮಾಡಿದರು. ಅದರಲ್ಲಿ ಯು ಸಿ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಕೂಡ ಇದ್ದರು. ಸೊ ಅವರು ಇಡೀ ಈ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ಹೇಗೆ ಸರಿ ಇಲ್ಲ ಅನ್ನೋ ಮಾತನ್ನು ಕೂಡ ಅವರು ಪವಿತ್ರ ಸ್ನಾನವನ್ನು ಮಾಡಿದ ಮೇಲೆ ಹೇಳಿದ್ರು. ಸೊ ಬಹಳ ದೂರದಿಂದ ನಡ್ಕೊಬರ್ಬೇಕಾಗಿದೆ, ವಯಸ್ಸಾದವರಿಗೆ, ಮಕ್ಕಳಿಗೆ, ಇನ್ನೊಬ್ಬರಿಗೆ ಕಷ್ಟ, ಇನ್ನೊಂದಿಷ್ಟು ಒಳ್ಳೆಯ ವ್ಯವಸ್ಥೆ ಮಾಡ್ಬೋದಾಗಿತ್ತು ಅನ್ನುವ ಮಾತನ್ನು ಅವರು ಪವಿತ್ರ ಸ್ನಾನ ಮಾಡಿದ ಮೇಲೆ ಅಖಿಲೇಶ್ ಯಾದವ್ ಅವರು ಹೇಳಿದರು. ಅದಾದ ಮೇಲೆ ಯು ಸಿ ನಮ್ಮ ಕರ್ನಾಟಕದವರಾದ ವಿ ಸೋಮಣ್ಣನವರು, ಅವರು ಪತ್ನಿ ಸಮೇತರಾಗಿ ಅಲ್ಲಿ ಆಗಮಿಸಿದ್ರು. ಅವರು ನೀರಿನಲ್ಲಿ ಮುಳುಗಿ ಎದ್ದು ಮಾಡಿದರು. ಒಟ್ಟಾರೆ ಪವಿತ್ರ ಗಂಗೆ, ತ್ರಿವೇಣಿ ಸಂಗಮ, ಎಲ್ಲ ಪಾಪಗಳು ತೊಳೆದೋಗುತ್ತವೆ. ಸುಮಾರು ಬ ನಲವತ್ತು ಕೋಟಿ ಜನ ಇಲ್ಲಿ ಪಾಲ್ಗೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ನಲವತ್ತು ಕೋಟಿ ಜನರ ಪಾಪ ಅದು ಅಲ್ಲಿ ತೊಳೆದು ಹೋಗುತ್ತೆ ನೀರಿನಲ್ಲಿ. ತೊಳೆದು ಹಾಗೆಯೇ ಹರಿದು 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 ಪಾಪಗಳೆಲ್ಲ ಸಮುದ್ರ ಸೇರ್ತವೆ. ಇವರೆಲ್ಲರೂ ಕೂಡ ಪುಣ್ಯಾತ್ಮರಾಗ್ತಾರೆ. ಪುಣ್ಯಾತ್ಮರು ಅಂದರೆ ಆತ್ಮ, ಅವರ ಆತ್ಮವೇ ಪುಣ್ಯ, ಪುಣ್ಯವಾದ ಆತ್ಮ ಆಗತ್ತೆ. ತಪ್ಪುಗಳೆಲ್ಲ ಮರ್ತೋಗ್ಬಿಡುತ್ತೆ. ಸೊ ಎಲ್ಲ ಧರ್ಮದಲ್ಲೂ ಇದೊಂದಿದೆ, ನೀವು ತಪ್ಪು ಮಾಡಿದ ತಕ್ಷಣ ನಿಮ್ಗೆ ಕ್ಷಮಿಸುವ ಒಂದು ದಾರಿಯನ್ನು ಕೂಡ ಎಲ್ಲ ಧರ್ಮಗಳು ಇಟ್ಟಿವೆ. ಅದು ಹಿಂದೂ ಧರ್ಮದಲ್ಲಿದೆ, ಕ್ರಿಶ್ಚಿಯಾನಿಟಿಯಲ್ಲಿದೆ, ಹಾಗೆಯೇ ಇಸ್ಲಾಂನಲ್ಲಿದೆ. ತಪ್ಪು ಮಾಡಬೇಕು ಹಾಗೂ ತಪ್ಪನ್ನು ತೊಳ್ಕೊಳ್ಳೋದಕ್ಕೆ ಒಂದೊಂದು ದಾರಿಗಳು. ಸೊ ಅದರಿಂದ ತಪ್ಪು ಮಾಡಬೇಕಾದ್ರೆ ಧೈರ್ಯ ಬರುತ್ತೆ. ಸೊ ನನಗೆ ದಾರಿ ಇದೆ, ಅದೊಂಥರ ಆ್ಯಂಟಿಸಿಪೇಟರಿ ಬೇಲ್ ಇದ್ದಾಗೆ. ಆ್ಯಂಟಿಸಿಪೇಟರಿ ಬೇಲ್ ಇದ್ದರೆ ನಿಮಗೆ ತಪ್ಪು ಮಾಡಿದರೂ ನೀವು ಜೈಲಿಗೆ ಹೋಗ್ಬೇಕಾಗಿಲ್ಲ ನೋಡಿ. ಅದೇ ರೀತಿ ಇದು. ಸೊ ಅಂಥ ಎಲ್ಲ ವ್ಯವಸ್ಥೆ ಇರೋದ್ರಿಂದ ಈ ಕುಂಭಮೇಳ ಹಾಗೇನೆ ಅದು ನಿಮ್ಮೆಲ್ಲರ ಪಾಪವನ್ನು ತೊಳೆಯುತ್ತೆ. ನನಗೆ ಯಾರೋ ಸ್ನೇಹಿತರು ಕೇಳಿದ್ರು, ನೀವು ಹೋಗಬಾರ್ದಾಗಿತ್ತಾ ಪ್ರಯಾಗರಾಜಕ್ಕೆ? ನಮ್ಮ ಸ್ನೇಹಿತರು ಯಾರೋ ಕೇಳಿದ್ರು. ನಾನು ಪಾಪ ಮಾಡಿದ್ರೆ ಹೋಗ್ತಿದ್ದೆ, ಅಥವಾ ಪಾಪ ಪ್ರಜ್ಞೆ ನನ್ನಲ್ಲಿ ಕಾಡಿದ್ರೆ ಹೋಗ್ತಿದ್ದೆ. ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇಲ್ಲ. ನನಗೆ ನನ್ನ ಮನಸ್ಸು ಏನು ಹೇಳುತ್ತೋ ಅದರಂತೆ ಮಾಡುವವನು. ನನ್ನ ಹೃದಯ ಆತ್ಮ ಏನು ಹೇಳುತ್ತೋ ಅದರಂತೆ ಮಾಡುವವನು. ಸೊ ಆದ್ದರಿಂದ ನಾನು ನನ್ನ ಹೃದಯಕ್ಕೆ ಸುಳ್ಳು ಹೇಳಲಾರೆ, ನನ್ನ ಬುದ್ಧಿಗೆ ಸುಳ್ಳು ಹೇಳಲಾರೆ. ಸೊ ನಮ್ಮ ಬದುಕಿನಲ್ಲಿ ನಾನು ಇನ್ನೊಬ್ಬರಿಗೆ ಯಾವ ಕಾರಣಕ್ಕೂ ತೊಂದರೆ ಕೊಡಕೂಡ್ದು ಅಂತ ನಂಬಿದವನು. ತೊಂದರೆ ನಾ ತೆಗೆದುಕೊಳ್ಳೋಕೆ ರೆಡಿ ಇದ್ದೀನಿ, ಆದರೆ ಇನ್ನು ಯಾರಿಗೂ ಕೂಡ ನನ್ನಿಂದ ತೊಂದರೆ ಆಗಬಾರ್ದು.
ಉದ್ದೇಶಪೂರ್ವಕ ಗೊತ್ತಿಲ್ಲ ನಮಗೆ, ಗೊತ್ತಿಲ್ಲದಿದ್ದ ಕೆಲವು ತೊಂದರೆಗಳಾಗಿ ಹೋಗ್ಬಿಡ್ತವೆ. ಸೊ ಕೂತು ಯೋಚನೆ ಮಾಡಿದೆ, ಸ್ವಲ್ಪ ಮಟ್ಟಿಗೆ ನಾನು ಪುಣ್ಯವಂತನೇ ಇರಬೇಕು ಅಂತ ಅನಿಸ್ತು. ಆದ್ದರಿಂದ ಪ್ರಯಾಗರಾಜಕ್ಕೆ ಹೋಗೋದು ಬೇಡ ಅನ್ನೋ ತೀರ್ಮಾನಕ್ಕೆ ಬಂದೆ. ಪಾಪ ಏನಾದ್ರು ಜಾಸ್ತಿ ಇದ್ದರೆ ಡೆಫಿನೆಟ್ಲಿ ನಾನು ಹೋಗ್ಬಿಟ್ಟು ಅಲ್ಲಿ ಮುಳುಗಿ ಎದ್ದು ಬರ್ತಿದ್ನೋ ಗೊತ್ತಿಲ್ಲ. ಆದರೆ ನನ್ನ ಆತ್ಮ, ನನ್ನ ಮನಸ್ಸು ಗಟ್ಟಿಯಾಗಿದೆ, ಅದರಂತೆ ಬದುಕ್ತಾ ಇದ್ದೀನಿ. I am little bothered. Anyway, coming to the second point ನಾ, ಅದು ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಇವತ್ತು ಬೆಳಗಿನಿಂದ ಸಿ ಈ ಮೂಡ ಹಗರಣ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಬಿ ಐ ತನಿಖೆ ಕೊಡಬೇಕು ನನ್ನ ಅರ್ಜಿ ಸಲ್ಲಿಸಿದ್ರು. ಆ ಅರ್ಜಿಗೆ ಸಂಬಂಧಪಟ್ಟಂಥ ವಿಚಾರಣೆ ನಡೆಸಿದರು. ಹಲವು ವಕೀಲರುಗಳು ವಾದ ಮಾಡಿದ್ರು. ಸ್ನೇಹಮಯಿ ಕೃಷ್ಣ ಪರವಾಗಿ ಮಣಿಂದರ್ ಸಿಂಗ್ ಅವರು ವಾದ ಮಾಡಿದ್ರು. ಹಾಗೆಯೇ ಸರ್ಕಾರದ ಪರವಾಗಿ, ಮುಖ್ಯಮಂತ್ರಿಗಳ ಪರವಾಗಿ ವಾದ ವಿವಾದಗಳು ನಡೆದವು. ಕಪಿಲ್ ಸಿಬಾಲ್ ಅವರು ವಾದ ಮಂಡಿಸಿದ್ರು. ಹಾಗೆಯೇ ರವಿವರ್ಮ ಕುಮಾರ್ ಅವರು ವಾದ ಮಂಡಿಸಿದ್ರು. ಮನು ಸಿಂಘ್ವಿ ಅವರು ಮುಖ್ಯಮಂತ್ರಿಗಳ ಪರವಾಗಿ ವಾದ ಮಂಡಿಸಿದ್ರು. ಸೊ ಈ ವಾದ ಮಂಡಿಸುವ ಸಂದರ್ಭದಲ್ಲಿ ಹಲವು ವಿಚಾರಗಳು ಚರ್ಚೆಗೆ ಬಂದವು. ಸೊ ಒಂದು ಬಹಳ ಮುಖ್ಯವಾಗಿ ಹೇಳಿದ್ದು, ಈ ಒಂದು ಸಿ ಬಿ ಐ ತನಿಖೆ ಈಗ ಅಗತ್ಯ ಇಲ್ಲ ಅನ್ನೋದನ್ನು ವಾದ ಮಾಡಿ ಮಂಡಿಸುವ ಯತ್ನವನ್ನು ಮಾಡಿದ್ರು. ಸೊ ಯಾಕೆ ಅಂತಂದರೆ ಈ ವಿಚಾರ ಏನಿದೆ, ಇದಕ್ಕೆ ತನಿಖೆ ಇನ್ನೂ ಮುಗಿಯುವುದಕ್ಕಿಂತ ಮೊದಲು ನ್ಯಾಯಾಲಯ ಈ ವಿಚಾರವನ್ನು ಪರಿಗಣಿಸುವ ಒಂದು ತೀರ್ಪನ್ನು ಕೊಡಬಹುದಾ? ಕಪಿಲ್ ಸುಬಾಲ್ ಸಿಬಾಲ್ ಎತ್ತಿದ ಪ್ರಶ್ನೆ ಅದು. ಸೊ ಕೊಟ್ಟ ಮೇಲೆ ಬೇರೆ ಪ್ರಶ್ನೆ, ಇನ್ನು ತೀರ್ಪು ಪೂರ ಬಂದೇ ಇಲ್ಲ. ಅದ್ರ ಜೊತೆಗೆ ಸಿ ಬಿ ಐ ತನಿಖೆಯನ್ನು ಯಾಕೆ ಕೇಳಬೇಕು? ಓಕೆ ಫೈನ್, ಲೋಕಾಯುಕ್ತ ಏನಿದೆ ಅದು ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುತ್ತೆ ಅಂತಾದರೆ ಸಿ ಬಿ ಐ ಕೇಂದ್ರ ಸರ್ಕಾರದ ಅಡಿ ಬರುತ್ತೆ. ಇದು ಮನು ಸಿಂಘ್ವಿ ಅವರು ಹೇಳಿದ್ದು. ಸೊ ಕೇಂದ್ರ ಸರ್ಕಾರ, ಬಿ ಜೆ ಪಿ ಸರ್ಕಾರ ಹೇಳ್ತಾ ಬಂದಿದೆ, ನಾವು ಕಾಂಗ್ರೆಸ್ ಮುಕ್ತವಾದ ದೇಶವನ್ನು ಕಟ್ತೀವಿ ಅಂತ. ಸೊ ಆದ್ರಿಂದ ಸಿ ಬಿ ಐ ತನಿಖೆ ನಡೆದರೆ ಅವರು ಕಾಂಗ್ರೆಸ್ ಮುಕ್ತ ಮಾಡಬೇಕು ಅನ್ನುವ ಕಾರಣಕ್ಕಾಗಿ, ಅನ್ನುವ ಉದ್ದೇಶದಿಂದ ಕಾರ್ಯಾಚರಣೆ ಮಾಡಿ ಸಿಕ್ಕಾಕ್ಸಕ್ಕೆ ಯತ್ನ ಮಾಡ್ಬೋದು. ಅದರಿಂದ ಸಿ ಬಿ ಐ ಅನ್ನುವುದು ಪ್ರಾಮಾಣಿಕ ಸಂಸ್ಥೆ ಅಂತ ಆದರೆ ಲೋಕಾಯುಕ್ತ ಕೂಡ ಪ್ರಾಮಾಣಿಕ ಸಂಸ್ಥೆ ಅಲ್ವಾ? ಈ ಪ್ರಶ್ನೆಯನ್ನು ಎತ್ತಲಾಯಿತು. ಹಾಗೇನೆ ಕರ್ನಾಟಕ ಲೋಕಾಯುಕ್ತದ ಇತಿಹಾಸದಲ್ಲಿ, ಸೊ ಅದರ ಕೂಡ ರೆಫರ್ ಆಯಿತು. ಲೋಕಾಯುಕ್ತ ಇತಿಹಾಸದಲ್ಲಿ ಒಬ್ಬ ಮುಖ್ಯಮಂತ್ರಿಯನ್ನೇ ಜೈಲಿಗೆ ಕಳಿಸಲಾಗಿತ್ತು ಅನ್ನೋದು ಸಂತೋಷ್ ಹೆಗಡೆ ವರದಿ. ಅದೇ ಸಂತೋಷ್ ಹೆಗಡೆ ಹೆಸರು ಹೇಳಿಲ್ಲ. ಸೊ ಲೋಕಾಯುಕ್ತ ಕ್ರೆಡಿಬಿಲಿಟಿ ಅದು. ಸೊ ಈ ಕಾರಣದಿಂದಾಗಿ ಯಾವತ್ತೂ ಕೂಡ ಕರ್ನಾಟಕ ಲೋಕಾಯುಕ್ತ ಹೆಸರನ್ನು ಕೆಡಿಸಿಕೊಂಡಿಲ್ಲ. ಹೀಗಿರುವಾಗ ಅದರ ಪ್ರಾಮಾಣಿಕತೆಯನ್ನು ಹೇಗೆ ಪ್ರಶ್ನೆ ಮಾಡ್ತೀರಿ?
ಈ ಪ್ರಶ್ನೆ ಕೂಡ ಬಂತು. ಅದು ಆದ ಮೇಲೆ ಈ ಒಂದು ಕಡೆ ಲೋಕಾಯುಕ್ತ ತನಿಖೆ ನಡೆಸ್ತಿದೆ, ಇನ್ನೊಂದು ಕಡೆ ಇಡಿ ತನಿಖೆ ನಡೆಸ್ತಾ ಇದೆ, ಮತ್ತೆ ಸಿ ಬಿ ಐ ತನಿಖೆ ನಡೆಸಬೇಕು ಅನ್ನೋದು. ಸೊ ಯಾರು ಅರ್ಜಿದಾರರಿದ್ದಾರೆ, ಆ ಅರ್ಜಿದಾರರು ಮೊದಲು ದೂರನ್ನು ಕೊಡುವಂಥ ಸಂದರ್ಭದಲ್ಲಿ ಅನುಮತಿ ಪಡೆಯುವುದಕ್ಕೆ ಅವರು ಯಾವಾಗ ರಾಜ್ಯಪಾಲರಿಗೆ ದೂರನ್ನು ಕೊಟ್ಟರೋ ಆ ಸಂದರ್ಭದಲ್ಲಿ ಅವರು ಕೇಳಿದ್ದು ಲೋಕಾಯುಕ್ತ ತನಿಖೆ. ಆಗ ಅವರು ಸಿ ಬಿ ಐ ತನಿಖೆ ಯಾವುದನ್ನು ಕೇಳಿರಲಿಲ್ಲ. ಇದ್ದಕ್ಕಿದ್ದಾಗಿ ತನಿಖೆ ಮುಗಿಯುವುದಕ್ಕಿಂತ ಮೊದಲು ಸಿ ಬಿ ಐ ತನಿಖೆ ಹೇಗೆ ಅವರು ಕೇಳಿದ್ಯಾಕೆ, ಅದಕ್ಕೆ ಕಾರಣಗಳೇನು, ಇದನ್ನು ಕೂಡ ವಕೀಲರುಗಳು ಪ್ರಸ್ತಾಪ ಮಾಡಿದ್ರು. ಸೊ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಅವರು ಏಕಸದಸ್ಯ ಪೀಠ ಅವರು ಎಲ್ಲ ವಿಚಾರಣೆಗಳನ್ನು ಕೇಳಿ, ವಿಚಾರಣೆ ಮಾಡಿ ಅಭಿಪ್ರಾಯವನ್ನು ಕೇಳಿ ಅವರು ತಮ್ಮ ತೀರ್ಪನ್ನು ಕಾಯ್ದಿರಿಸಿದರು. ಸೊ ಈ ಕಾಯ್ದಿರಿಸಿದ ತೀರ್ಪು ಯಾವತ್ತು ಬರುತ್ತೆ ಗೊತ್ತಿಲ್ಲ, ಒಂದು ವಾರ ಆಗ್ಬೋದು ಅನ್ಸುತ್ತೆ ನನಗೆ, ಒಂದು ವಾರ ಆಗಬಹುದು. ಸೊ ಅದರ ನಡುವೆ ಮಾಧ್ಯಮಗಳೆಲ್ಲ ಈಗಾಗಲೇ ಸೊ ಸಿದ್ದರಾಮಯ್ಯನವರಿಗೆ ಅಗ್ನಿ ಪರೀಕ್ಷೆ, ಇನ್ನೇನು ಮಾಡ್ತಾರೆ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಅವರಿಗೆ ಉಳಿದಿರೋ ದಾರಿ ಸಿ ಬಿ ಐ ಕೊಟ್ಟರೆ ಸುಪ್ರೀಂ ಕೋರ್ಟ್ಗೆ ಹೋಗೊಂದೇ ದಾರಿ, ಬೇರೆ ದಾರಿಗಳಿಲ್ಲ, ದಾರಿಗಳು ಮುಚ್ಚೋಗಿವೆ ಅಂಥೇಳಿ ಯಥಾ ಪ್ರಕಾರ ನಮ್ಮ ಮಾಧ್ಯಮಗಳು ತೀರ್ಪು ಕೊಡೋದ್ರಲ್ಲಿ ನಿಸ್ಸೀಮರು ಅವರು. ಅವರೇ ತೀರ್ಪು ಕೊಟ್ಬಿಟ್ಟಿರ್ತಾರೆ, ಬೇರೆ ಯಾರು ತೀರ್ಪು, ನ್ಯಾಯಾಧೀಶರು ಬೇಡ, ಇನ್ಯಾರೂ ಬೇಡ. ನಾ ದೊಡ್ಡ ದೊಡ್ಡ ಆ್ಯಂಕರ್ಗಳಿದ್ದಾರೆ, ನನ್ನಂಥ ಸ್ಮಾಲ್ ಆ್ಯಂಕರ್ಗಳಲ್ಲ, ಬಿಗ್ ಬಿಗ್ ದೊಡ್ಡ ದೊಡ್ಡ ಚಾನಲ್ ಇದ್ದಾರೆ ನೋಡಿ, ದೊಡ್ಡ ದೊಡ್ಡ ಆ್ಯಂಕರ್ಗಳು, ದೊಡ್ಡ ದೊಡ್ಡ ಜನ, ಅವರೇ ತೀರ್ಪು ಕೊಟ್ಟು ಮುಗಿಸು ಹಾಕ್ಬಿಡ್ತಾರೆ. ಸೊ ಹಾಗೆ ಅವರು ಒಂದು ಕಡೆ ತೀರ್ಪು ಕೊಡ್ತಾ ಇದ್ರು, ಇನ್ನು ಇವತ್ತು ಇಡೀ ದಿನ ತೀರ್ಪು ಕೊಡ್ತಾರೆ, ತಾವು ನೋಡಬಹುದು. ಈ ನಡುವೆ ಇಡೀ ಇಬ್ಬರಿಗೆ ನೋಟಿಸನ್ನು ಕೊಟ್ಟಿದೆ ವಿಚಾರಣೆಗೆ ಹಾಜರಾಗುವಂತೆ. ಒಬ್ಬರು ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿಯವರು, ಮತ್ತೊಬ್ಬರು ಸಚಿವ ಭೈರತಿ ಸುರೇಶ್ ಅವರು. ಸೊ ಇದರ ನಡುವೆ ಮುಖ ಇದು ಮೂಡಾದ ಇನ್ನೊಬ್ಬ ಅವರು ನಟೇಶ್ ಅವರು ಕಾಣುತ್ತೆ, ಅವರಿಗೆ ನ್ಯಾಯಾಲಯ ಒಂದು ರಿಲೀಫನ್ನು ಕೊಟ್ಟಿದೆ. ಸೊ ಅವರು ಏನು ತಮ್ಮ ವಿರುದ್ಧ ಮತ್ತೆ ವಿಚಾರಣೆಗೆ ಕರೆದಿದ್ದನ್ನು ಪ್ರಶ್ನಿಸಿ ಹೈಕೋರ್ಟ್ನಲ್ಲಿ ಏಕಸದಸ್ಯ ಪೀಠದಲ್ಲಿ ಅರ್ಜಿ ಸಲ್ಲಿಸಿದ್ರು. ಅದರ ವಿಚಾರಣೆ ನಡೆದ್ಬಿಟ್ಟು ಅವರಿಗೆ ಕೋರ್ಟ್ ರಿಲೀಫ್ ಕೊಟ್ಟಿದೆ ಒಂದು ಕಡೆ. ಇನ್ನೊಂದು ಕಡೆ ಪಾರ್ವತಿಯವರು ಮತ್ತು ಭೈರತಿ ಸುರೇಶ್ ಇಬ್ಬರು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಸೊ ಈ ಅರ್ಜಿ ವಿಚಾರಣೆ ಈಗ ಕೆಲವು ಮಾಹಿತಿ ಪ್ರಕಾರ ಇವತ್ತೇ ಸಂಜೆಯವರೆಗೆ ಬರ್ಬೋದು ಅಂತ. ಆದರೆ ನಾನು ತಮ್ಮ ಜೊತೆ ಮಾತನಾಡುವವರೆಗೆ ಅದು ಯಾವುದೇ ತೀರ್ಪು ಬಂದಿರಲಿಲ್ಲ, ಇವತ್ತು ಬರ್ಬೋದು. ಸೊ ಈಗ ಈಗ ನಾನು ನೋಡ್ತಾ ಇದ್ದ ಹಾಗೆ ಹೈಕೋರ್ಟ್ ತಡೆ ಕೊಟ್ಟಿದೆ ಅನ್ನೋ ಸುದ್ದಿ ಈಗ ಬರ್ತಾ ಇದೆ, just the breaking news. So M Nagaprasanna ಅವರಿಂದ ಹೈಕೋರ್ಟ್ ಪೀಠನೇ ಒಂದು ಆದೇಶವನ್ನು ಕೊಟ್ಟಿತು ಅನ್ನುವ ಸುದ್ದಿ ಬರ್ತಾ ಇದೆ. ಸೊ ನಾಳೆಗೆ ವಿಚಾರಣೆಗೆ ಹಾಜರಾಗುವಂಥ ಏನು ಸಮನಸ್ ಕೊಟ್ಟಿತ್ತು ಇಡಿ, ಸಿ ಎಂ ಪತ್ನಿ ಪಾರ್ವತಿ ಮತ್ತು ಭೈರತಿ ಸುರೇಶ್ಗೆ ಅವರು ತಾತ್ಕಾಲಿಕವಾದ ರಿಲೀಫ್ ಕೊಟ್ಟಿದ್ದಾರೆ, ತಡೆ ಕೊಟ್ಟಿದೆ. Yes, this is the major development. So ನಾಳೆ ಅವರು ವಿಚಾರಣೆಗೆ ಹೋಗಬೇಕಾದ ಅಗತ್ಯ ಇಲ್ಲ. ಈಗ ತಾನೇ ಬಂದ ವರದಿ ಬರ್ತಾ ಇದೆ, ಅದರ ಡೀಟೇಲ್ಸ್ಗಳು ಬರ್ತಾ ಇವೆ.
ಸೊ ಏನು ಈ ವಿಚಾರಣೆ ಆಗವರಿಗೆ ಸೊ ಇವರಿಗೆ ಸ್ವಲ್ಪ ರಿಲೀಫ್, ಪಾರ್ವತಿಯವರಿಗೆ ಹಾಗೂ ಸುರೇಶ್ ಅವರಿಗೆ ಇದು ತಾತ್ಕಾಲಿಕ ರಿಲೀಫ್ ಅನ್ಬೋದು. ಸೊ ಇದೇನಾಗುತ್ತೆ ಗೊತ್ತಿಲ್ಲ. ಇಡೀ ಡೆಫಿನೆಟ್ಲಿ ಇಡೀ searching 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 at any cost. But Lokayukta ಈಗಾಗಲೇ ಕೊಟ್ಟ ವರದಿ ಪ್ರಕಾರ ಮುಖ್ಯಮಂತ್ರಿಗಳ ಏನಿದ್ದಾರೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯಗಳಿಲ್ಲ ಅಂತ ಹೇಳಿ ಲೋಕಾಯುಕ್ತ ಹೇಳಿದೆ ಅಂತ ಹೇಳಲಾಗ್ತಾ ಇದೆ. ಆ ವರದಿಯನ್ನು ಕೂಡ ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಸಲ್ಲಿಸಬೇಕು, ಅದಕ್ಕೂ ಕೂಡ ತಕ್ಷಣ ಸಲ್ಲಿಸೋದಕ್ಕೆ ಸಲ್ಲಿಸಬೇಕಾಗಿಲ್ಲ ಅಂತ ಹೇಳಿ ನಾಗಪ್ರಸನ್ನ ಅವರು ಹೇಳಿದ್ದಾರೆ. ಸೊ ಅದರಿಂದ ಅದು ಇನ್ನೊಂದು ಸ್ವಲ್ಪ ದಿವಸ ವಿಚಾರಣೆ ಬರೋವರೆಗೆ ಅದು ಮುಂದುವರಿಬೋದು ಅಂತ. ಅದೇ ಫೆಬ್ರವರಿ ಹತ್ತರವರೆಗೆ ಇಬ್ಬರ ವಿಚಾರಣೆಗೂ ತಡೆಯನ್ನು ನೀಡಿದ್ದಾರೆ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು, ಹೈಕೋರ್ಟ್ ಕೊಟ್ಟಿದೆ. ಅದರಿಂದ ಫೆಬ್ರವರಿ ಹತ್ತರವರೆಗೆ ಸಿ ಎಂ ಪತ್ನಿ ಮತ್ತು ಭೈರತಿ ಸುರೇಶ್ ಅವರಿಗೆ ಒಂದು ರಿಲೀಫ್ ದೊರಕಿದೆ ಅಂತ. ಸೊ ಇಬ್ಬರು ವಿಚಾರಣೆ ಮಾಡುವಂತಿಲ್ಲ. ಅದಾದಮೇಲೆ ಏನಾಗುತ್ತೆ ಗೊತ್ತಲ್ಲ. But E D is always try to best, it's a political weapon, ಅನುಮಾನನೇ ಬೇಕಾಗಿಲ್ಲ. ಸೊ ಏನಾದರೂ ಸಿಕ್ಕಾಗತ್ತಾ, ಏನಾಗುತ್ತೆ ಅಂತ ಸೊ ಗೊತ್ತಿಲ್ಲ ನಮಗೆ. Let us wait and see. ಏನೇ ಇರಲಿ, ಇದು ಇವತ್ತಿನ ಸುದ್ದಿ ವಿಚ್ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.